ಹಾಗೆ ಒಂದು ಗ್ರಾಂಟ್ ಬಂದಿಲ್ಲ. ಯಾರನ್ನ ಕೇಳಿದ್ರೆ ಒಂದು ಮನೆ ಹಾಕೊಡು ಅಂದ್ರೆ ಹೆಂಗೆ ಹಾಕೊಡೋಣ ನಾನು?
ಅಣ್ಣ ಇವು
ಸರ್ಕಾರ ಮಂಜೂರು ಮಾಡ್ಕೊಟ್ಟಿಲ್ಲ.
ಸರ್, ಇಒ ಸರ್, ಗ್ರಾಮ ಠಾಣಾ ಜಾಗವನ್ನ ನರೇಗಾ ಯೋಜನೆ ಅಡಿಯಲ್ಲಿ ಇದು ಯಾರ್ದಪ್ಪ ಅರ್ಜಿ ಇದು?
ಅಂತ ಇರ್ತಿತ್ತು, ಅದು ನಮ್ಗೆ ಸಾಕಾಗ್ತಾ ಇಲ್ಲ. ಒಬ್ರು ಕೊಟ್ಟರು ಒಬ್ರಿಗೆ ಇನ್ನೊಂದ್ ತರ ನಿಷ್ಠುರ ಇದೆ. ಅದ್ರ ಜೊತೆಲಿ ಇನ್ನೊಂದ್ ಎಕರೆ ಏನೋ ನಿಮ್ ದಯವಿಟ್ಟು ನಿಮ್ ಸಹಕಾರದಿಂದ ಮಂಜೂರು ಮಾಡ್ಕೊಟ್ರೆ ಎಲ್ರಿಗೂ ತುಂಬಾ ಅನುಕೂಲ ಆಗ್ತೈತೆ ಸರ್.
ಜಾಗ ಇದೆ ಸರ್, ಅದು ಬೆಡ್ಡಲ್ಲಿ ಮಾಡಿರೋ ಜಾಗ ಇದೆ,
ಅಲ್ಲ, ಎಲ್ರಿಗೂ ತುಂಬಾ ಜಾಗ ಇದೆ, ಬಟ್ ಜಾಗ ಇದೆ ಎಲ್ರಿಗೂ ಗೊತ್ತು.
ತುಂಬಾ ಜಾಗ ಇದೆ.
ನಮ್ದು ಇಲ್ಲ ಇರೋ ಇಲಾಖೆಯವ್ರಿಗೆ ಎಲ್ರಿಗೂ ಗೊತ್ತು ಜಾಗ ಇದೆ ಅಂತೇಳಿ. ಅದ್ರ ಜೊತೆಲಿ ಇನ್ನೊಂದು ಎಕರೆ ಅಷ್ಟು ಮಂಜೂರು ಮಾಡ್ಕೊಟ್ರೆ ತುಂಬಾ ಧನ್ಯವಾದಗಳಾಗ್ತದೆ ಸರ್. ಪಂಚಾಯತಿಯವ್ರು ಮಾಡಲ್ಲ ಸರ್. ಲೆಟರ್ ಕೊಟ್ಟಿದೆ ಸರ್, ಲೆಟರ್ ಕೊಟ್ಟಿದೆ.
ಅಣ್ಣ ಅಣ್ಣ ಅಲ್ಲ, ಪಂಚಾಯತಿಯವರು ನಮ್ಗೆ ಫಾರ್ವರ್ಡ್ ಮಾಡ್ಲಿ.
ಓಕೆ,
ಇದು
ಅದೇ ಅದೇ ಪ್ರಕಾರನೇ.
ಜಮೀನ್ಗೆ ಹೋಗಿ ಬರೋದಕ್ಕೆ ದಾರಿ ಮೀಟಿಂಗ್ ಅಲ್ಲಿ ಇಡ್ತೀನಿ. ದರಖಾಸ್ತು ಒಂದೊಂದೇ ಕೊಡಿ.
ಅಲ್ಲ, ಈಗ ಅಣ್ಣ ಮಾತಾಡ್ಬೋದಾ? ಅಣ್ಣ ಅರ್ಜಿಗಳು ಕೊಟ್ಟಿದ್ದು
ಕಾಲು ದಾರಿ ಸರ್.
ಒಂದ್ ನಿಮಿಷ, ಯಾರು ಮಾತಾಡ್ಬೇಡಿ ದಯವಿಟ್ಟು.
ಮುಖ್ಯಸ್ಥರು ಬಂದಿದ್ದಾರೆ, ತಮ್ದೇನೇ ಸಮಸ್ಯೆ ಇದ್ರು ಹೇಳಿ ಅಣ್ಣ.
ಏ ಜೋರಾಗಿ ಹೇಳಂಗೆ.
ಅಮ್ಮ ಹೇಳಮ್ಮ.